ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಾಂಧವರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ, ಯಾರಿಗೆ ತುಂಬ ತಲೆನೋವು ಜಾಸ್ತಿ ಬರ್ತಾ ಇದೆ, ಅರ್ಧ ತಲೆನೋವು ಅಂತ ಕರಿತೀವಿ, ಆಫ್ ಹೆಡೇಕ್, ತುಂಬ ಕೆಲವರಿಗೆ ಫಸ್ಟ್ರೇಷನಿಂದ ಬರುತ್ತೆ, ಗ್ಯಾಸೈಟಿಂದ ಬರುತ್ತೆ. ಈ ವಿಚಾರಗಳಲ್ಲಿ ತುಂಬಾ ಸಮಸ್ಯೆ, ಕೆಲಸ ಮಾಡೋದಕ್ಕೆ ಮೂಡೇ ಕಷ್ಟ ಖಂಡಿತವಾಗಿ. ಇದಕ್ಕೆ ಪರಿಹಾರಗಳಾದರೂ ಏನು, ಅನೇಕ ಟ್ಯಾಬ್ಲೆಟ್ಸ್ ನುಂಗ್ತೀನಿ ಆದರೂ ಕೂಡ ಸರಿಯಾಗ್ತಿಲ್ಲ ಗುರುಗಳೇ ಅಂತಕ್ಕಂಥವ್ರಿಗೆ ಈ ಸರಳ ವಿಧಾನವನ್ನು ಅನುಸರಣೆ ಮಾಡಿ ನೋಡಿ, ಟ್ರೈ ಮಾಡಿ. ಇದು ಸಾಧ್ಯತೆಗಳು ಬರಬಹುದು ನಿಮಗೆ. ಮ್ಯಾಕ್ಸಿಮಮ್ ಒಂದಷ್ಟು ಇದನ್ನು ಕಂಟಿನ್ಯೂ ಮಾಡಿದಷ್ಟು ಕೂಡ ನಿಮಗೆ ಅರ್ಧ ತಲೆನೋವು ಬರ್ತಕ್ಕಂಥ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಕೊನೆವರೆಗೂ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಬುಧವಾರ ಪಂಚಾಂಗವನ್ನು ಪಠನೆ ಮಾಡೋಣ. ಈ ದಿನ ದ್ವಾದಶ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಗಂಡಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಾಳಕರಣ ಇರ್ತಕ್ಕಂಥದ್ದು, ಚಂದ್ರ ಮಖಾ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದು ಒಂಬತ್ತು ಗಂಟೆ ಐವತ್ತಾರು ನಿಮಿಷದವರೆಗೂ, ತದನಂತರ ಪೂರ್ವ ಪಾಲ್ಗುಣಿ ನಕ್ಷತ್ರ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಒಂದು ಗಂಟೆ ಐವತ್ತಾರು ನಿಮಿಷದವರೆಗೂ, ಯಮಗಂಡ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದವರೆಗೂ, ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತೊಂದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೆಂಟು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಐದು ಗಂಟೆ ಒಂದು ನಿಮಿಷದಿಂದ ಸಂಜೆ ಐದು ಗಂಟೆ ಐವತ್ತೆರಡು ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಎರಡು ಮಖಾ ನಕ್ಷತ್ರದಲ್ಲಿ ಒಂಬತ್ತು ಗಂಟೆವರೆಗೂ ಇದ್ದು ತದ ಒಂಬತ್ತು ಗಂಟೆ ಐವತ್ತಾರು ಹತ್ತತ್ತರ ಹತ್ತು ಗಂಟೆವರೆಗೂ ಇದ್ದು ತದನಂತರ ಪೂರ್ವ ಪಾಲ್ಗುಣಿ ಶುಕ್ರ ನಕ್ಷತ್ರಕ್ಕೆ ಹೋಗ್ತದೆ. ಈ ದಿನ ಯಾರಿಗೆ ಶುಭತ್ವ ಇರ್ತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ನೋಡಿ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ ಅಂತ ಅಂದ್ಕೊಳ್ತೀರಿ, ಆದರೆ ಸ್ವಲ್ಪ ಮಟ್ಟಿಗೆ ಆ ಆಸೆ ಆಕಾಂಕ್ಷೆಗಳಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಆರೋಗ್ಯದ ಬಗ್ಗೆ ಎಚ್ಚರ. ಸಂಗಾತಿಯ ವಿಚಾರದಲ್ಲಿ, ಸಂಗಾತಿಯ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರಾಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಚೂರು ಹಣಕಾಸಿನ ವ್ಯವಸ್ಥೆ, ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಜಾಗರೂಕರಾಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ಒಳ್ಳೆಯದು. ಸಾಧ್ಯವಾದಷ್ಟು ಕೂಡ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಶುಭತ್ವ. ಹಾಗೆ vrishabha rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಒಂದಷ್ಟು ಲಾಭಗಳಿರ್ತಕ್ಕಂಥ ಸಾಧ್ಯತೆ ಬರುತ್ತೆ, ಆದರೆ ಮಂದಗತಿಯಲ್ಲಿ ನಡೀತಕ್ಕಂಥದ್ದು ಇರುತ್ತೆ. ವಾಹನ ಖರೀದಿ ಯೋಗ ಲಾಭ ಲಭ್ಯ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ.
ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಶುಭತ್ವ ಇರ್ತಕ್ಕಂಥ ದಿನ. ಇನ್ನಷ್ಟು ಶುಭತ್ವಕ್ಕೆ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಒಳ್ಳೆಯದು. ಹಾಗೆ ಮಿಥುನ ರಾಶಿಯವರಿಗೆ ಕ್ರಿಯೇಟಿವ್ ಡೇ ಆಗ್ತಕ್ಕಂಥದ್ದು, ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ. ಆದರೆ ಒಂದು ಸ್ವಲ್ಪ ಹಮ್ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಆದರೆ ಮಿಥುನ ರಾಶಿಯವ್ರಿಗೂ ಕೂಡ ಇದರ ನಷ್ಟಾಧಿಪತಿ, ಪಂಚಮಾಧಿಪತಿ, ದಶಮಸ್ಥಾನ, ಆಧ್ಯಾತ್ಮಿಕವಾದಂಥ ಒಲವುಗಳು ಜಾಸ್ತಿ ಆಗ್ತದೆ. ಒಳ್ಳೆ ನೀವು ಸಂದೇಶಗಳನ್ನು ಜನಕ್ಕೆ ಕೊಡ್ತಕ್ಕಂಥ ಸನ್ನಿವೇಶಗಳು ಮಿಥುನ ರಾಶಿಯವರಿಗೆ ಬರುತ್ತೆ. ಶುಭತ್ವ ಇದೆ, ಒಳ್ಳೆಯದಾಗಲಿ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ಬೋದು, ಪ್ರಯಾಣಗಳಿಂದ ಲಾಭವನ್ನು ಬರ್ತಕ್ಕಂಥ ಸಾಧ್ಯತೆಯನ್ನು ಕೂಡ ನಾವು ನೋಡ್ಬೋದು. ಆದರೆ ಚೂರು ಮಂದಗತಿಯಲ್ಲಿ ನಡೀತದೆ. ಏನಾದರೂ ವಾ ವಾಹನವನ್ನು ತಾವು ವ್ಯಾಪಾರವನ್ನು ಮಾಡಬೇಕು, ಸ್ವಲ್ಪ ನಿಧಾನ ಮಂದಗತಿ ಇರತಕ್ಕಂಥದ್ದಿರುತ್ತೆ. ಆದರೂ ಕೂಡ ಕಟಕ ರಾಶಿಯವ್ರಿಗೂ ಕೂಡ ಒಳ್ಳೆಯದಿದೆ, ಒಳ್ಳೆಯದಾಗಲಿ ಕೂಡ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಇದ್ದಕ್ಕಿದ್ದಾಗೆ ಒಂದು ಸಂಕಷ್ಟಗಳು ಪ್ರಾರಂಭ ಆಗ್ಬೋದು. ಅಧಿಕಾರದಲ್ಲಾದರೂ ಆಗ್ಬೋದು ಅಥವಾ ಕುಟುಂಬದ ವಿಚಾರದಲ್ಲಾಗ್ಬೋದು. ಆತಂಕದ ವಾತಾವರಣ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಸಾಧ್ಯವಾದಷ್ಟು ನೀವು ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಚಾಂಟ್ ಮಾಡಿ, ಹಾಗೆ ಸಾಧ್ಯವಾದರೆ ತುಪ್ಪದ ದೀಪವನ್ನು ದುರ್ಗದ ದೇವ ದುರ್ಗಾ ದೇವಸ್ಥಾನದಲ್ಲಿ ಹಚ್ಚತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮ್ಯಾಕ್ಸಿಮಮ್ ಈ ದಿನ ವ್ಯಾಪಾರ ಹಾಗೆ ನಿಮ್ಮ ಮದುವೆ ವಿಚಾರದಲ್ಲಿ ಕೊಂಚ ಸಮಾಧಾನಕರವಾಗಿರ್ತಕ್ಕಂಥ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಸ್ವಲ್ಪ ನಿಧಾನ ಮಂದಗತಿ ಆಗ್ಬೋದು. ಆ ಮಂದಗತಿ ಸ್ವಲ್ಪ ಹೆಚ್ಚಿನ ಪರಿಶ್ರಮ ಅಂದರೆ ತಾವು ಒಳ್ಳೆಯದಾಗಲಿ ಅಂತಕ್ಕಂಥದ್ದು, ಬೇಗ ಆಗಲಿ ಅಂತಕ್ಕಂಥದ್ದಾಗಿದ್ದರೆ ಸಾಧ್ಯವಾದರೆ ಒಳ್ಳೆಯ ಸುಗಂಧ ದ್ರವ್ಯವನ್ನು ನೀವು ಹಾಕ್ಕೊಳ್ತಕ್ಕಂಥ ಕೆಲಸ ಮಾಡಿ. ಸೆಂಟ್, ಪರ್ಫ್ಯೂಮ್ ಹಾಕ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಓಂ ಶುಂ ಶುಕ್ರಾಯ ನಮಃ ಮಂತ್ರಗಳನ್ನು ಹೇಳಿ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಖಂಡಿತ ಕೆಲಸದಲ್ಲಿ ಪ್ರಗತಿ ಸಾಧ್ಯತೆ ಬರ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸೋಂಬೇರಿತನ ಕಾಣುತ್ತೆ, ನಷ್ಟವನ್ನು ಕಾಣ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಕಾಣಿಸ್ತಾ ಇದೆ. ಸ್ವಲ್ಪ ಜಾಗರೂಕತೆಯಿಂದ ತಾವು ಕೆಲಸ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇಲ್ಲಾಂದರೆ ನಷ್ಟವನ್ನು ಅನುಭವಿಸ್ತೀರಾ. ತಾವು ಸೋಂಬೇರಿತನವನ್ನು ಕೆಲಸ ಬಿಟ್ಟು ಮಾಡಿದ್ದೇ ಆದಲ್ಲಿ ಲಾಭತ್ವ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನೀವು ಕೂಡ ಸ್ವಲ್ಪ ಸಕ್ಕರೆಯನ್ನು ಇರುವೆ ಗುಡಿಗೆ ಹಾಕಿ ಪ್ರಾರ್ಥನೆಯನ್ನು ಮಾಡಿ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಈ ದಿನದ ಫಲಾಫಲ, ತಾವು ಹಣಕಾಸಿನ ವಿಚಾರದಲ್ಲಿ ಎಚ್ಚರವಾಗಿರ್ರಿ. ಆದರೆ ಒಳ್ಳೆಯ ನಾಲೆಡ್ಜ್ ಇರ್ತಕ್ಕಂಥದ್ದು, ಮಂದಗತಿಯ ಬುದ್ಧಿ ಆದರೂ ಸಹಿತವಾಗಿ ನಿಧಾನವಾದರೂ ಪ್ರಧಾನ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಯೋಚನೆಯನ್ನು ಮಾಡಿ ತಾವು ಈ ದಿನ ವಹಿವಾಟುಗಳನ್ನು ನಡೆಸ್ತಕ್ಕಂಥದ್ದು ಒಳ್ಳೆಯದು. ಆಹ್ಲಾದಕರವಾಗಿ ದಿನ ಇರ್ತಕ್ಕಂಥದ್ದು ಮಾಡೋದಾದರೆ ದುರ್ಗಾ ಕವಚ ಮಂತ್ರ ಅಥವಾ ಶ್ರೀ ಸೂಕ್ತವನ್ನು ಪಠನೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥ ವಿಚಾರಗಳನ್ನು ತಗೊಳ್ಳೋದಾದರೆ ನೋಡಿ, ಧನುರಾಶಿಯವ್ರಿಗೆ ಎಲ್ಲೋ ಹೋಗೋದು ಬೇಡಪ್ಪ, ಆರಾಮ ಮಂತಾಗಿದ್ಬಿಡೋಣ ಅನಿಸುತ್ತೆ ಈ ದಿನ. ಕೆಲಸ ಬೇಡಪ್ಪ ಬೇಡ ಅಂತಕ್ಕಂಥ ಮನೋಭಾವ, ಲೇಸಿನೆಸ್ ಕಾಡ್ತಕ್ಕಂಥದ್ದಿರುತ್ತೆ. ಆದರೂ ಕೂಡ ಒಳ್ಳೆಯ ದಿನ. ತಾವು ಕಾರ್ ಖರೀದಿ ಯೋಗ ಮಾಡ್ತಕ್ಕಂಥ ದಿನ, ವಾಹನ ಕ ಖರೀದಿ ಯೋಗ ಲಾಭ ಲಭ್ಯ. ಸುಖಜೀವನ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಮಕರ ರಾಶಿಯವ್ರಿಗೂ ಕೂಡ ಶುಭತ್ವ, ಸೇಲ್ಸ್ ಎಕ್ಸಿಕ್ಯೂಟಿವ್ಗೆ ಅತ್ಯಂತ ಶುಭದ ದಿನ. ಮಂದಗತಿಯಾದರೂ ಕೂಡ ಲಾಭದ ಲಭ್ಯ, ಧಾರ್ಮಿಕವಾಗಿರ್ತಕ್ಕಂಥ ಬುದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಎಲ್ಲರಿಗೂ ಒಂದೇ ಒಂದು ಸಮ ಒಂದು ಬುದ್ಧಿಯನ್ನು, ಎಲ್ಲರಿಗೂ ಕೂಡ ಒಂದೇ ಥರದ ಮನೋಭಾವವನ್ನು ಕೊಡ್ತಕ್ಕಂಥದ್ದು ಈ ದಿನ ಮಕರ ರಾಶಿಯವ್ರಿಗೂ ತೋರಿಸ್ತಾ ಇದೆ. ಒಳ್ಳೆಯದಾಗಲಿ. ಹಾಗೆ ಕುಂಭರಾಶಿಯವ್ರಿಗೂ ಸಹಿತವಾಗಿ ಖಂಡಿತ ಒಳ್ಳೆಯ ದಿನ. ಧನವೃದ್ಧಿ ಇರ್ತಕ್ಕಂಥ ದಿನ. ಮಂದಗತಿಯ ಚಾಲನೆ ಇದ್ದರೂ ಕೂಡ ನಿಮಗೆ ಶುಭತ್ವ, ಕುಟುಂಬದ ಒಂದು ಸಂತೋಷ, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು ನಿಮ್ಮ ಜಾತಕದಲ್ಲಿ ತೋರಿಸ್ತಾ ಇದೆ. ಒಳ್ಳೆಯದಾಗಲಿ ಕೂಡ. ಹಾಗೆ ಮೀನರಾಶಿಯ ಈ ದಿನದ ಫಲಾಫಲ ಆತಂಕದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ, ಎದುರ್ಕೊಳ್ತಕ್ಕಂಥದ್ದೇನಿಲ್ಲ, ಅಂಥ ಸಮಸ್ಯೆಗಳು ಕೂಡ ಕಂಡು ಬರ್ತಕ್ಕಂಥದ್ದಿಲ್ಲ. ಸಾಧ್ಯವಾದಷ್ಟು ಕೂಡ ನೀವು ನಿಮ್ಮ ಕೆಲಸದ ಜೊತೆ ಆರೋಗ್ಯದ ಬಗ್ಗೆ ಚಿಂತನೆಗಳನ್ನು ಬಿಡಿ. ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಮೀನರಾಶಿಯವರಿಗೆ ಶುಭ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಅತ್ಯಂತ ಮುಖ್ಯವಾಗಿ ನಿಮಗೆ ನಾನು ತಿಳಿಸ್ತಕ್ಕಂಥದ್ದು, ತುಂಬ ತಲೆನೋವು, ಅರ್ಧ ತಲೆನೋವು ಬರ್ತಾ ಇದೆ ಅಂತಕ್ಕಂಥವ್ರಿಗೆ, ಏನೇನೋ ಟ್ಯಾಬ್ಲೆಟ್ಸ್ ತೊಗೊಂಡೆ ಮತ್ತೊಂದು ಮಾಡಿದೆ ಅಂತಕ್ಕಂಥವ್ರು ಭಾಳ ಅತ್ಯಂತ ಸರಳವಾಗಿ ಕನಗಲ ಹೂವು ಬರ್ತದೆ. ನೀವು ನೋಡಿರ್ಬೋದು ಕನಗಲ ಗಿಡ, ಕನಗಲದ ಹೂವನ್ನು, ಕೆಂಪು ಕನಗಲ ಯಾವುದಾದ್ರೂ ತೊಗೊಂಡು, ಬಿಳಿ ಕನಗಲ ಯಾವುದಾದ್ರೂ ಕಲರ್ ಆದರೂ ಆಗಲಿ, ಆ ಕನಗಲ ಗಿಡದ ಜ ಹೂವಿನ ಜೊತೆ ಲವಂಗವನ್ನು ಸೇರಿಸಿ ತಾವು ನೀರಿನಲ್ಲಿ ಹಾಕ್ಕೊಂಡು ಪ್ರತಿ ದಿವಸ ಸ್ನಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ತಲೆಯಿಂದ ಮುಡಿಯವರೆಗೂ. ಮ್ಯಾಕ್ಸಿಮಮ್ ನಿಮಗೆ ಆ ಥರದ ತಲೆನೋವು ಕಡಿಮೆ ಆಗ್ತಾ ಬರ್ತದೆ, ನಿಮಗೆ ಆರೋಗ್ಯ ವೃದ್ಧಿ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಟ್ರೈ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.